ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to Ranju's Diaries YouTube channel. ಇವತ್ತು ನಾನು ನಿಮ್ಮ ಜೊತೆ ಪರ್ಫೆಕ್ಟಾಗಿ ಹೇಗೆ ragi mudde ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಕೆಲವೊಂದು ಸರಿ ನಾವು ragi mudde ಮಾಡಬೇಕಾದ್ರೆ ತೆಳು ಆಗುತ್ತೆ, ಗಟ್ಟಿಗಾಗುತ್ತೆ, ಹಾಗೆ ಗಂಟುಗಳಾಗುತ್ತೆ. ಸೊ ಯಾವುದೇ ಥರದ ಗಂಟು ಇಲ್ಲದೆ ಪರ್ಫೆಕ್ಟಾಗಿ ragi mudde ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕ್ಕೊತಾ ಇದ್ದೀನಿ. ನಾನಿವಾಗ ಏನು ಮೆಜರ್ಮೆಂಟನ್ನು ಹೇಳ್ತಾ ಇದ್ದೀನಿ, ಈ ಮೆಜರ್ಮೆಂಟಲ್ಲಿ ನೀವು ಮಾಡಿಕೊಂಡ್ರೆ ದಪ್ಪವಾಗಿರೋ ಎರಡು ಮುದ್ದೆನ ಮಾಡ್ಕೋಬೋದು, ಒಂದು ಬಿಗ್ ಸೈಜ್ದು ಎರಡು ಮುದ್ದೆ ಮಾಡ್ಕೋಬೋದು, ಇದು ಸ್ಮಾಲ್ ಸ್ಮಾಲ್ದು ಮೂರು ಮುದ್ದೆನ ಮಾಡ್ಕೋಬೋದು. ಆಮೇಲೆ ನಾನಿಲ್ಲಿ ಒಂದು ಟೂ ಟೇಬಲ್ ಸ್ಪೂನ್ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಯಾವುದೇ ಥರದಲ್ಲಿ ಗಂಟು ಥರ ಆಗಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಪೌಡರೆಲ್ಲ ಅದಕ್ಕೆ ಮಿಕ್ಸ್ ಆಗೋ ಥರ. ನಾನಿಲ್ಲಿ ವಾಟರ್ನ ಬಿಸಿ ಮಾಡಿಕೊಂಡು ಪೌಡರ್ ಹಾಕಿಲ್ಲ, ಫಸ್ಟೇ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬಾಯ್ಲ್ ಮಾಡ್ಕೊತೀನಿ. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಆ ಥರ ಏನಿಲ್ಲ. ragi mudde ಮಾಡಬೇಕಾದ್ರೆ ನಿಮಗೆ ಅಂದರೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಇಲ್ಲ ಉಪ್ಪು ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ನಾನಿವಾಗ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಬಾಯ್ಲ್ ಮಾಡ್ಕೊತೀನಿ. ಇವಾಗ ಈಗ ಬಾಯ್ಲ್ ಮಾಡಬೇಕಾದ್ರೆ ಒಂದು ಸ್ಪೂನ್ ಅಥವಾ ಸೌಟಿಂದ ಸ್ವಲ್ಪ ಮಧ್ಯದಲ್ಲಿ ಅವಾಗವಾಗ ಅದನ್ನು ಸ್ವಲ್ಪ ಸ್ಟಿರ್ ಮಾಡ್ತಾಯಿರಿ, ಇಲ್ಲ ಅಂದರೆ ಅದು ಗಂಟಾಗ್ಬಿಡುತ್ತೆ ಹಾಗೆ ಬಿಟ್ಬಿಟ್ರೆ. ಓಕೆನಾ? ಇವಾಗ ನೋಡಿ, ಇದು ಕಲರ್ ಚೇಂಜ್ ಆಗ್ತಾ ಇದೆ ಆಲ್ರೆಡಿ, ಇದು ಬಾಯ್ಲ್ ಆಗ್ತಾ ಆಗ್ತಾ. ನಾವು ಇದನ್ನು ರಾಗಿ ಹಂಬ್ಲಿ ಅಥವಾ ರಾಗಿ ಕ ಗಂಜಿ ಬರುತ್ತಲ್ವ, ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಬಾಯ್ಲ್ ಮಾಡ್ಕೋಬೇಕು. ನೋಡಿ, ಇವಾಗ ಆಲ್ರೆಡಿ ಆ ರಾಗಿ ಹಂಬ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ, ಹಾಗೆ ಉಕ್ಕೋದಕ್ಕೂ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ನಿಮಗೆ ಕಾಣಿಸ್ತಾ ಇದೆ ಇವಾಗಲ್ವಾ, ಈಗ ಉಕ್ ಉಕ್ಕೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂದರೆ ಒನ್ ಕಪ್ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ನಾನು ತಗೊಂಡಿದ್ದು ಎರಡು ಎರಡು ಗ್ಲಾಸ್ ವಾಟರ್ಗೆ ಒಂದು ಕಪ್ಪು ರಾಗಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದೇ ಕನ್ಸಿಸ್ಟೆನ್ಸಿಲಿ ನೀವು ಮಾಡಿದರೆ ಪರ್ಫೆಕ್ಟ್ ಆಗಿರೋ ಮುದ್ದೆ ಬರುತ್ತೆ. ಹಾಗೆ ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊತಾ ಇದ್ದೀನಿ. ಮುದ್ದೆ ಮಾಡಬೇಕಾದ್ರೆ ಒಂದು ಟೇಬಲ್ ಸ್ಪೂನ್ ಒಂದು ಅಥವಾ ಒಂದು ಸ್ವಲ್ಪ ತುಪ್ಪ ಹಾಕಿ ಮಾಡೋದ್ರಿಂದ ಟ್ರಸ್ಟ್ ಮೀ ಮುದ್ದೆ ತುಂಬ ಸಾಫ್ಟಾಗಿ ಆಗುತ್ತೆ, ಹಾಗೆ ಗಂಟುಗಳಾಗಲ್ಲ. ಗಂಟು ಆದರೂ ಕೂಡ ಒಂದೋ ಎರಡೋ ಗಂಟು ಆಗುತ್ತೆ. ಮುದ್ದೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಆಗುತ್ತೆ. ನೀವು ಮುದ್ದೆ ಮಾಡಬೇಕಾದ್ರೆ ತುಪ್ಪ ಹಾಕಿ ಮಾಡಿ ನೋಡಿ, ನಿಮಗೂ ಆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಹಿಟ್ಟು ಹಾಕಿದ ಮೇಲೆ ಇದನ್ನು ಐದರಿಂದ ಏಳು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಆಮೇಲೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಹತ್ರ ಮುದ್ದೆ ಕೋಲಿತ್ತು, ಆ ಮುದ್ದೆ ಕೋಲಲ್ಲಿ ನಾನು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಮುದ್ದೆ ಕೋಲಿಲ್ಲ ಅಂದರೆ ಚಪಾತಿ ಮಾಡೋದು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಚಪಾತಿ ಲಟ್ಟಣಿಗೆ ಬರುತ್ತಲ್ವಾ, ಸೊ ಅದರಲ್ಲೂ ಕೂಡ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಿಟ್ಟು ಹಾಕಿದ ತಕ್ಷಣವೇ ಮುದ್ದೆ ಕೋಲು ಹಾಕ್ಬಿಟ್ಟು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಕೆಲವರು ಹಾಗೇನೆ ಮುದ್ದೆ ಕೋಲು ಅದರೊಳಗಡೆನೇ ಹಾಕ್ಬಿಡ್ತಾರೆ. ಸೊ ಆ ಥರ ಮಾಡಬೇಡಿ, ಅದನ್ನು ಒಂದು ಐದರಿಂದ ಏಳು ನಿಮಿಷ ಅದನ್ನು ಕುದಿಯೋದಕ್ಕೆ ಬಿಡಿ.
ನಾನು ಇವಾಗ ಏನು ಯಾವ ಕನ್ಸಿ ನಾನು ಯಾವ ಮೆಷರ್ಮೆಂಟಲ್ಲಿ ಹೇಳಿದ್ದೀನಿ ಅದೇ ಮೆಷರ್ಮೆಂಟಲ್ಲಿ ನೀವು ಮುದ್ದೆ ಮಾಡಿದರೆ ಖಂಡಿತವಾಗ್ಲೂ ಪರ್ಫೆಕ್ಟ್ ಆಗಿರೋ ಮುದ್ದೆ ಬರುತ್ತೆ. ನೋಡಿ, ಒಂದು ಕೂಡ ಗಂಟಿಲ್ಲ. ಕೆಲವೊಂದು ಸರಿ ಮುದ್ದೆ ತುಂಬ ತೆಳು ಅನಿಸುತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಅಥವಾ ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದರೆ ಬಿಸಿನೀರಿನ ಸ್ವಲ್ಪನೇ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಈ ಥರ ಮುದ್ದೆ ಕೋಲಲ್ಲಿ ತಿರುಗಿಸ್ಕೊಂಡು ಮುದ್ದೆ ಮಾಡ್ಕೋಬೋದು. ನಾನು ತೋರಿಸ್ದೆ ಅಲ್ವಾ, ನೋಡಿ ಮುದ್ದೆ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಈ ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ.
ಓಕೆ, ನಾನಿಲ್ಲಿ ಮುದ್ದೆ ಕಟ್ಟೋದಕ್ಕೆ ಆಯಿಲ್ ಕವರ್ನ ಯೂಸ್ ಮಾಡ್ತಾಯಿದ್ದೀನಿ, ಕುಕ್ಕಿಂಗ್ ಆಯಿಲ್ ಕವರ್ನ. ತುಂಬ ಜನ ಮರದಿಂದ ಮಾಡಿಸ್ಕೊಂಡಿರ್ತಾರೆ ಮುದ್ದೆ ಕಟ್ಟೋದು, ಹಾಗೆ ಪ್ಲೇಟಲ್ಲೂ ಕೂಡ ಕಟ್ತಾರೆ. ನಾನು ಒಂದು ಟೂ ಇಯರ್ಸಿಂದನೂ ನಾನು ಈ ಥರ ಆಯಿಲ್ ಕವರಲ್ಲಿ ನಾನು ಮುದ್ದೆ ಕಟ್ತಾಯಿದ್ದೀನಿ. ನನಗೆ ಇದು ತುಂಬ ಕಂಫರ್ಟೇಬಲ್ ಆಗಿದೆ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು. ಸೊ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅಂದರೆ, ಪ್ಲೇಟಲ್ಲಿ ಕಟ್ಟೋದಾದರೆ ಪ್ಲೇಟಲ್ಲಿ ಕಟ್ಟಿ, ಇಲ್ಲ ನೀವು ಆಯಿಲ್ ಕವರಲ್ಲಿ ಯೂಸ್ ಮಾಡಿ ಕಟ್ಟೋದಾದರೆ ಆದರೆ ಆಯಿಲ್ ಕವರಲ್ಲೂ ನೀವು ಯೂಸ್ ಮಾಡ್ಕೋಬೋದು. ಆಯಿಲ್ ಕವರಲ್ಲಿ ಏನಂದರೆ ಮುದ್ದೆ ಕೈಗಂಟೋದಿಲ್ಲ, ಆಮೇಲೆ ನೀಟಾಗಿ ಬರುತ್ತೆ ಮುದ್ದೆ. ಸೊ ಅದರಿಂದ ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ.
I hope ಎಲ್ರಿಗೂ ನಾನು ಹೇಳಿರೋ ಮುದ್ದೆ ರೆಸಿಪಿ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ and also please subscribe to my channel. Thanks for watching.